ನಿಮ್ಮ CNN 2023 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ನಮ್ಮ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ವರದಿಗಾರ ರಾಘವೇಂದ್ರ ಉಪ್ಪಾರನ್ನು ತಾವಿಲ್ಲಿ ನೋಡಬಹುದು. ಹೌದು ಕಣ್ರಿ, ಇಂದು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಬಿಸಿಯೂಟ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ಕಾರ್ಯಕರ್ತರ ಫೆಡರೇಷನ್ AITUC ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಸರ್ಕಾರಕ್ಕೆ ಎಷ್ಟೇ ಮನವಿ ಸಲ್ಲಿಸಿದರೂ ತಮ್ಮ ಪ್ರತಿಭಟನೆಗೆ ಸ್ಪಂದಿಸುತ್ತಿಲ್ಲ ಎಂದು ಕಾರ್ಯಕರ್ತರು ಬೃಹತ್ ಪ್ರಮಾಣದಲ್ಲಿ ಇಂದು ಪ್ರತಿಭಟನೆ ನಡೆಸಿ ಮತ್ತೊಮ್ಮೆ ಸರ್ಕಾರದ ಗಮನ ಸೆಳೆಯಲು ಇಲ್ಲಿ ಮುಂದಾಗಿದ್ದು ನಾವಿಲ್ಲಿ ವಿಚಾರಿಸಬಹುದು. ಈ ಹಿಂದೆ ಬಿಸಿಯೂಟ ಕಾರ್ಯಕರ್ತರ ಬೃಹತ್ ಪ್ರತಿಭಟನೆಯನ್ನು ನಡೆಸಿ ಇಲ್ಲಿ ಮನವಿಯನ್ನು ಸಹ ಸಲ್ಲಿಸಿದ್ದರು. ಆದರೂ ಸರ್ಕಾರ ಈ ಬಗ್ಗೆ ಗಮನ ಹರಿಸಿಲ್ಲ ಎಂದು ಇಲ್ಲಿನ ಕಾರ್ಯಕರ್ತರು ಮಾತನಾಡಿಕೊಳ್ಳುತ್ತಿರುವುದು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ.
ಆದಂಥ ಜಾಗನ ನಾವು ಮಾಡ್ಕೊಡ್ಬೇಕು ಅಂತ ಹೇಳ್ತಾ ತಮ್ಮೆಲ್ಲರೂ ಕೂಡ ನಾವು ಬೆಂಬಲ ಸೂಚಿಸ್ತೇವೆ. ಅದೇ ರೀತಿ ನೀವು ಮುಂದಿನ ದಿನಗಳಲ್ಲಿ ಕೂಡ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಕೂಡ ಹೋರಾಟ ಮಾಡಬೇಕಾಗಿದೆ. ಈ ಹಿಂದೆ ಆಲ್ರೆಡಿ ಆಶಾ ವರ್ಕರ್ ಕೂಡ ಹೋರಾಟ ಮಾಡಿ ಅವರ ಗೌರವಧನವನ್ನು ಹೆಚ್ಚು ಹೆಚ್ಚು ಮಾಡಿಕೊಂಡಿದ್ದಾರೆ. ಈಗ ಮೂರನೇ ತಾರೀಕು ಕೂಡ ನಮ್ಮ ಅಂಗನವಾಡಿ ಹೆಲ್ಪರ್ ಮತ್ತು ಟೀಚರ್ ಕೂಡ ಹೋರಾಟ ಮಾಡ್ತಿದ್ದಾರೆ. ಅವರ ಅಂತ ನೀವು ಕೂಡ ಹೋರಾಟ ಮಾಡಬೇಕು. ಹೋರಾಟ ಮಾಡಿದ್ರೆ ಮಾತ್ರ ನಿಮಗೆ ಗೌರವಧನ ಹೆಚ್ಚಳ ಆಗುತ್ತೆ. ಇಲ್ಲಾಂದ್ರೆ ಹೋರಾಟ ಯಾರು ಮಗು ಹತ್ರ ತಾನೇ ತಾಯಿ ಹಾಲು ಬಿಡೋದು. ಅದೇ ರೀತಿ ಕೂಡ ನೀವು ಹೋರಾಟ ಮಾಡ್ಕೊಂತ ಬಂದ್ರೆ ಮಾತ್ರ ನಿಮಗೆ ಗೌರವಧನ ಹೆಚ್ಚಳ ಆಗುತ್ತೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬಜೆಟ್ ಮಂಡನೆ ಮಾಡ್ತಿದೆ. ಆದ್ರಿಂದ ಅದರೊಳಗಡೆ ಅತಿ ಹೆಚ್ಚಿನ ರೀತಿಯಲ್ಲಿ ಎಲ್ಲ ತಾಲೂಕು ಮಟ್ಟದಲ್ಲಿ ಹೋರಾಟ ಮಾಡ್ಕೊಂತ ಬಂದು ತಮ್ಮ ಗೌರವಧನವನ್ನು ಹೆಚ್ಚು ಮಾಡ್ಕೊಳ್ಬೇಕು. ನಾವು ಕೂಡ ನಿಮ್ಮ ಜೊತೆಗೆ ಹೋರಾಟ ಮಾಡಲಿಕ್ಕೆ ನಮ್ಮ ಜಿಲ್ಲಾ ಕಾರ್ಯದರ್ಶಿ ಆಗಿರ್ಬೋದು, ನಮ್ಮ ತಾಲೂಕು ಕಾರ್ಯದರ್ಶಿಗಳು, ಸಹ ಕಾರ್ಯದರ್ಶಿಗಳು, ಆಂಧ್ರ ಎಲ್ಲ ಅಂಗ ಸಂಘಟನೆಗಳು ಕೂಡ ನಾವೆಲ್ಲರೂ ಕೂಡ ನಿಮ್ಮ ಜೊತೆಗಿದ್ದು ಹೋರಾಟ ಮಾಡ್ತೀವಿ, ಬೆಂಬಲ ಸೂಚಿಸ್ತೀವಿ ಅಂತ ಹೇಳ್ತಾ ನನಗೆ ಮಾತಾಡಲು ಅವಕಾಶ ಕೊಡ ತಮ್ಮೆಲ್ಲರೂ ಒಂದ್ಸತ ಹೆಚ್ಚಿಸುವುದು ಸೇರಿದಂತೆ ಇತರೆ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಬಿಸಿಯೂಟ ತಯಾರಕರ ಫೆಡರೇಷನ್ ತಾಲೂಕು ಸಮಿತಿ ಕೂಡ್ಲಿಗಿ ಪ್ರತಿಭಟನೆ ನಡೆಸುವ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ. ಕರ್ನಾಟಕ ರಾಜ್ಯದಲ್ಲಿ ಕಳೆದ 23 ವರ್ಷಗಳಿಂದ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳು ಸೇರಿದಂತೆ ಕಿರಿಯ, ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಧ್ಯಾಹ್ನ ಉಪಹಾರ ಯೋಜನೆ ಅಡಿಯಲ್ಲಿ ಶಾಲೆಗಳಲ್ಲಿ ಅಡುಗೆ ಕೆಲಸ ಮಾಡುತ್ತಿರುವ ಬಿಸಿಯೂಟ ತಯಾರಕರು ಮಹಿಳೆಯರು ಅತ್ಯಂತ ಕಡಿಮೆ ಗೌರವ ಸಂಭಾವನೆಗೆ ದುಡಿಯುತ್ತಿದ್ದಾರೆ. ಮುಖ್ಯ ಅಡುಗೆಯವರಿಗೆ ಮಾಸಿಕ ರೂಪಾಯಿ 3700 ಹಾಗೂ ಸಹಾಯಕ ಅಡುಗೆಯವರಿಗೆ ರೂಪಾಯಿ 3600 ಮಾತ್ರ ಗೌರವ ಸಂಭಾವನೆ ಬರುತ್ತಿದ್ದು, ಇದರಿಂದ ಬಿಸಿಯೂಟ ತಯಾರಕರ ಜೀವನ ನಡೆಸುವುದು ತುಂಬಾ ಕಷ್ಟಕರವಾಗಿದೆ. ಆದ್ದರಿಂದ ಇವರಿಗೆ 2025-26 ಬಜೆಟ್ನಲ್ಲಿ ವೇತನ ಹೆಚ್ಚಳ ಮಾಡುವುದು, ಮರಣ ಪರಿಹಾರ ಜಾರಿಗೊಳಿಸುವುದು, ನಿವೃತ್ತರಾದವರಿಗೆ ನುಡಿಗಂಟು ಹಣವನ್ನು ಕನಿಷ್ಠ 2 ಲಕ್ಷ ರೂಪಾಯಿಗೆ ಏರಿಸುವುದು ಸೇರಿದಂತೆ ಮತ್ತಿತರ ಬೇಡಿಕೆಗಳನ್ನು 2025-26 ಬಜೆಟ್ನಲ್ಲಿ ಜಾರಿಗೊಳಿಸಬೇಕೆಂದು ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಒತ್ತಾಯಿಸುವುದರ ಮೂಲಕ ಮನವಿ ಪತ್ರ ಸಲ್ಲಿಸುತ್ತಿದ್ದೇವೆ. ಬೇಡಿಕೆಗಳು: ವೇತನ ಬೇಡಿಕೆಗಳು: ವೇತನ ಹೆಚ್ಚಳ, 6ನೇ ಗ್ಯಾರಂಟಿ ಜಾರಿಗಾಗಿ ಕರ್ನಾಟಕ ರಾಜ್ಯದಲ್ಲಿ ನಡೆದ
ಪಾಯಿಂಟ್ಸ್ ಒಂದು ಓದು.
ಇಡುಗಂಟು ಹಣ ಜಾರಿಗೆ, ಆಸ್ಪತ್ರೆ ಚಿಕಿತ್ಸೆ ವೆಚ್ಚ ಈ ಮೊದಲು ಇದ್ದಂತೆ ಬ್ಯಾಂಕ್ ಜಂಟಿ ಖಾತೆಗೆ ಮುಂದುವರಿಸಿ, ಗ್ರ್ಯಾಚ್ಯುಟಿ ಜಾರಿಗೊಳಿಸುವುದು, ಮೊಟ್ಟೆ ಸುಲಿಯುವ ಭತ್ಯೆ ಹೆಚ್ಚಿಸಿ, 5ನೇ ತಾರೀಕಿಗೆ ವೇತನ ಪಾವತಿಸಲು ಕ್ರಮ ಕೈಗೊಳ್ಳಿ, ವಿನಾಕಾರಣ ಕಿರುಕುಳ ನಿಲ್ಲಿಸಿ, ಬರಗಾಲ ಕಾರ್ಯಕ್ರಮದ ವೇತನ ಪಾವತಿಯಾಗಿರುವುದಿಲ್ಲ. ಧನ್ಯವಾದಗಳು.
ಈಗ ಮನವಿಯನ್ನ ನಮ್ಮ ತಾಲೂಕು ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಮತ್ತು ಇನ್ನಿತರ ಪದಾಧಿಕಾರಿಗಳು ಮಾನ್ಯ ಉಪ ತಹಸೀಲ್ದಾರ್, ಸಾರಿ, ನಮ್ಮ ಗ್ರೇಡ್ 2 ತಹಸೀಲ್ದಾರ್ ಆಗಿರ್ತಕ್ಕಂಥ ನೇತ್ರ ಮೇಡಮ್ ಅವರಿಗೆ ಮನವಿಯನ್ನ ನೀಡಬೇಕಂತ
ಸ್ವಲ್ಪ ಹಿಂದೆ ಹಿಂದೆ ಸರ್ಕಳ್ರಿ, ಹಿಂದೆ ಸರ್ಕಳ್ರಿ.
ಸರಿ ಸರಿ.
ನೀವು ಸರ್ಕಳ್ರಿ, ನೀವು ಹಿಂದೆ ಇರೋರು ಸರ್ಕಳ್ರಿ.
ನೀವು ಸ್ವಲ್ಪ ಹಿಂದೆ ಸರಿ, ಹಿಂದಕ್ಕೆ. ನೀವೆಲ್ಲರೂ ಬರ್ತಾರೆ, ಇಲ್ಲಿ ಬಂದ್ರೆ ಬರೋದಿಲ್ಲ. ಬರ್ರಿ, ಹಿಂಗ್ ಬರ್ರಿ. ಸರಿ ಹಿಂದಕ್ಕೆ, ಹಿಂದಕ್ಕೆ ಸರಿ, ಖಾಲಿ ಇದ್ದರಲ್ಲಿ ಸರಿ ಹಿಂದಕ್ಕೆ.
ಸಾಕ್ ಬಾ.
ಏ ಬಾಮ, ಬರ್ರಿ ಈ ಕಡೆ ಬರ್ರಿ.
ಸಾಕ್ ಬಿಡ ಕಾಮ್ರೇಡ್.
ಏ, ಸರಿಯಮ್ಮ, ಇಲ್ಲಿ ಏನ್ ನಿಮಗೆ ಯಾರು ದುಡ್ಡು ಕೊಡ್ತಾ ಇಲ್ಲ ಯಾಕೆ? ಏ ತಾಯಿ.
ಏ ಏ ಬಾಪ.
ಮೇಡಮ್, ಒಂದು ರಿಕ್ವೆಸ್ಟ್. ಈಗಾಗಲೇ ನಮ್ಮ ಮನವಿಯನ್ನ ನೀವೇ ಈ ಬಿಸಿಯೂಟದ ಮನವಿಯನ್ನ ಎರಡನೇ ಬಾರಿ ಇಸ್ಕೊಳ್ತೇವೆ. ಏ ಅಮ್ಮ, ನಾನು ನಿಮ್ಗೆ ಹೇಳಕ್ಕಾಗಲ್ಲ ನೋಡು, ಅರ್ಥ ಮಾಡಿಕೊಳ್ಳಿ, ಸಣ್ಣ ಮಕ್ಕಳಲ್ಲಿ ಈಗಾಗಲೇ ಎರಡನೇ ಬಾರಿ ನೀವು ಮನವಿ ಇಸ್ಕೊಳ್ತದೆ. ಪ್ರಮುಖವಾಗಿ ನಿಮ್ಮಲ್ಲಿ ರಿಕ್ವೆಸ್ಟ್ ಏನಾಗಿದೆ ಇಲ್ಲಿ, ನೀವು ನಿಮ್ಮ ವ್ಯಾಪ್ತಿಯನ್ನ ಮೀರಿರುವ ವಿಚಾರಗಳನ್ನು ನಾವು ಕೇಳುವುದಿಲ್ಲ. ಸರ್ಕಾರದಲ್ಲಿ ಅದು ನಮಗೆ ಗೊತ್ತು, ನಾವು ಅಲ್ಲಿ ಫೈಟ್ ಮಾಡ್ತೀವಿ. ಈಗಾಗಲೇ ನಮ್ಮ ನಾಯಕರು ನಿನ್ನೆ ಮೊನ್ನೆ ಮಧು ಬಂಗಾರಪ್ಪನವರನ್ನ, ಉಪ ಇವರನ್ನ, ಕುಲಪತಿಗಳ ಸಭಾಪತಿಗಳನ್ನ ಮತ್ತೆ ಇನ್ನಿತರ ಇವರು ಸಂಬಂಧಪಟ್ಟವರನ್ನ ಈಗ ಚರ್ಚೆ ಮಾಡಿ ಮನವಿ ಕೊಟ್ಟಿದ್ದಾರೆ. ಆದರೂ ಒಂದು ಅವ್ರ ವಿಚಾರವಾಗಿ ಹೇಳಿದ್ದಾರೆ ಬಜೆಟ್ನಲ್ಲಿ. ಆದ್ರೆ ಇಲ್ಲಿ ಈಗ ಸಂಬಳ ವೇತನವನ್ನ ಸಹಿತ ಸರ್ಕಾರ ಕೊಡಬೇಕು, ಅದನ್ನು ನಾವು ಕೇಳ್ತೇವೆ. ಬಾಕಿ ಇರ್ತಕ್ಕಂಥ ಹಿಂದಿನ ರಜದಲ್ಲಿ 2024ರ 2 ತಿಂಗಳ ಸಂಬಳ ಕೊಡಬೇಕು ಒಂದು. ಎರಡನೇದು, ಬಹುತೇಕ ಶಾಲೆಗಳಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಮತ್ತೆ ಅಡಿಗೆ ಸಾಮಗ್ರಿಗಳು, ಪಾತ್ರೆಗಳು ಮತ್ತು ಪ್ರಕರಣಗಳು ಇಲ್ಲ. ಆಮೇಲೆ ಇನ್ನು ಇವ್ರಿಗಿರ್ತಕ್ಕಂಥ ಏನು ಅಡಿಗೆ ಮಾಡುವಾಗ ಹಾಕೊಳ್ತಕ್ಕಂಥ ಸಮವಸ್ತ್ರಗಳು ಕೊಡ್ತಾ ಇಲ್ಲ ಮತ್ತು ಕೋಣೆಗಳಿಲ್ಲ. ಇವು ನಿಮ್ಮಲ್ಲಿ ನಿಮಗೆ ಇವರು ಮಾಡುವಂಥ ಪರಿಸ್ಥಿತಿ ಒಂದು. ಆಮೇಲೆ ಕೆಲವು ಸಂದರ್ಭದಲ್ಲಿ ಇದು ಬಹುತೇಕ ಆಹಾರ ಸಾಮಗ್ರಿ ಇವ್ರಿಗೆ ವಿತರಣೆ ಆಗುವಾಗ ಕಡಿಮೆ ಪ್ರಮಾಣದಲ್ಲಿ ಇರ್ತದೆ ಎಲ್ಲ ವಸ್ತುಗಳು, ಆಹಾರ ಸಾಮಗ್ರಿಗಳು. ಅದು ಇವರು ಸಹಿತ ಕ್ರಮ ವಹಿಸಬೇಕು ಒಂದು. ಆಮೇಲೆ ಬಹುತೇಕ ಶಾಲೆಗಳಲ್ಲಿ, ಕೆಲವು ಶಾಲೆಗಳಲ್ಲಿ ಇದು ನಿಮ್ಮ ವ್ಯಾಪ್ತಿಗೆ ಬರುವಂತ ನೀವು ಸಂಬಂಧಪಟ್ಟವರಿಗೆ BOಗೆ ಹೇಳಿ, ಆಮೇಲೆ ಬಿಸಿಯೂಟ ಯೋಜನೆ ಅಧಿಕಾರಿಗಳಿಗೆ ಹೇಳಿ. ಬಹುತೇಕ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಆಹಾರ ಕೊಡೋದಿಲ್ಲ. ಇವರು ಆಹಾರ ತಗೊಂಡ್ರೆ, ಆಕ್ಚುಲಿ ಇವರು ಅಡಿಗೆ ಮಾಡುವಾಗ ತಗೊಂಡ್ರೆ ಮಕ್ಕಳು ಜಾಸ್ತಿ ಇದ್ರೆ ಕಡಿಮೆ ಕೊಡ್ತಾರೆ, ಬೇಳೆ ಕಡಿಮೆ ಕೊಡ್ತಾರೆ, ಎಣ್ಣೆ ಕಡಿಮೆ ಕೊಡ್ತಾರೆ, ಆಮೇಲೆ ಹಾಲಿನ ಪೌಡರ್ ಸಹಿತ ಕಡಿಮೆ ಕೊಡ್ತಾರೆ. ಇಂಥ ಪರಿಸ್ಥಿತಿ ನಡೀತದೆ. ಇದು ನಮ್ಮಲ್ಲಿ ರಿಕ್ವೆಸ್ಟ್, ಆ ಮಕ್ಕಳಿಗೆ ಸಿಗಬೇಕು. ಅದು ಸಿಗದೆ ಉಳಿಸ್ಕೊಂಡು ಇವರು ಮಾರಾಟ ಮಾಡ್ತಾ ಇದ್ದಾರೆ. ನಾವು ಸಾಕ್ಷಿ ಸಮೇತ ಹೇಳ್ತೀವಿ, ಬೇಕಾದ್ರೆ ಎಲ್ಲ ಶಾಲೆಗಳಲ್ಲಿ ನಡೀತಾ ಇದೆ ಇದು. ಹೌದಾ? ನಾವು ಸುಮ್ಮನೆ ಯಾವುದೋ ಮಾಸ್ಟರ್ಗಳನ್ನ ಯಾವುದೋ ಒಂದು ಉದ್ದೇಶಕ್ಕಾಗಿ ಹೇಳೋದಾಗಬಾರ್ದು. ನೀವು ಇದನ್ನ ಸಂಬಂಧಪಟ್ಟವರಿಗೆ ಸೀರಿಯಸ್ ಆಗಿ ಹೇಳಿದ್ರೆ ಈ ಸ್ಥಳೀಯ ಸಮಸ್ಯೆ ನಮ್ಮಲ್ಲಿ ರಿಕ್ವೆಸ್ಟ್ ಅದು ಆ ಮಕ್ಕಳಿಗೆ ಸಿಗೋದನ್ನ ಇವರು ಮಾರಾಟ ಮಾಡುವಂತ ಪರಿಸ್ಥಿತಿ ನಡೀತಾ ಇದೆ. ಖಂಡಿತ ಆ ವ್ಯವಸ್ಥೆ ಅದರಲ್ಲಿ ಹಿಂದೆ ಕೂಡ ನಾವು ಹೇಳಿದ್ವಿ ಮೇಡಮ್, ಹೌದಾ? 3 ತಿಂಗಳಿಗೆ ಒಂದ್ಸರಿ ಆಗಲಿ ಮೀಟಿಂಗ್ ಮಾಡಬೇಕು. ಸಂಬಂಧಪಟ್ಟ EO and BO and ಅಧಿಕಾರಿ, ಯೋಜನಾಧಿಕಾರಿ.